ಹಾಯ್ ಎಲ್ರಿಗೂ, ಇವತ್ತೊಂದು ಬಿಸಿ ಬಿಸಿ ಸೂಪು ಮಾಡಿ ಕುಡಿಯುವ ಅಂತಾಯಿತು. Asharvi Vlog in ಚಾನಲ್ಗೆ ಸ್ವಾಗತ ನಿಮಗೆ. ಈ ಸೂಪನ್ನು ಹೇಗೆ ಸಿಂಪಲಾಗಿ ಮಾಡ್ಬೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಮೊದಲಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಚಮಚದಷ್ಟು ಬೆಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಬೆಣ್ಣೆ ಹಾಕಿದ್ರೇ ರುಚಿ ಚೆನ್ನಾಗಿ ಆಗೋದು. ಬೆಣ್ಣೆ ಕರಗಿದ ತಕ್ಷಣ ನಾನಿಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೇನೆ. ಅದಾದ ನಂತರ ಒಂದಿಂಚು ಶುಂಠಿಯನ್ನು ತಕ್ಕೊಂಡು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಿದ್ದೇನೆ. ಈಗ ನೆಕ್ಸ್ಟ್ ನಾನಿಲ್ಲಿ ಕೊತ್ತಂಬರಿ ಸೊಪ್ಪಿನ ಕಡ್ಡಿಯನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಅದು ತುಂಬ ಚೆನ್ನಾಗಿ ಪರಿಮಳ ಕೊಡ್ತದೆ, ಒಂದು ರುಚಿ ಕೂಡ ಆಗ್ತದೆ ಬಾಯಿಗೆ ಮಧ್ಯೆ ಮಧ್ಯೆ ಸಿಕ್ಕುವಾಗ. ಇದನ್ನು ತುಂಬ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಬಿಸಿಯಾದ ನಂತರ ಒಂದು ಕಪ್ಪಷ್ಟು ನಾನಿಲ್ಲಿ ಸಿಹಿ ಜೋಳವನ್ನು ಹಾಕ್ತಾ ಇದ್ದೇನೆ. ಅಂದರೆ ಸ್ವೀಟ್ ಕಾರ್ನನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಅದನ್ನು ಅಷ್ಟೇ ಒಮ್ಮೆ ಮಿಕ್ಸ್ ಮಾಡಿದ ತಕ್ಷಣ ನಾವಿದಕ್ಕೆ ಒಂದು ಕಪ್, ಅರ್ಧ ಕಪ್ಪಷ್ಟು ಕ್ಯಾರೆಟು, ಹಾಗೆ ಒಂದು ಕಾಲು ಕಪ್ಪಷ್ಟು ಬೀನ್ಸು, ಒಂದು ಕಾಲು ಕಪ್ಪಷ್ಟು ಕ್ಯಾಪ್ಸಿಕಮನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಇದರೊಟ್ಟಿಗೆ ನೀವು ಕ್ಯಾಬೇಜ್ ಕೂಡ ಹಾಕ್ಬೋದು, ಕ್ಯಾಲಿಫ್ಲವರ್ ಕೂಡ ಹಾಕ್ಬೋದು. ವೆಜಿಟೇಬಲ್ಸ್ ನಿಮಗೆ ಏನು ಇಷ್ಟ ಆಗ್ತದೆ ಅದನ್ನೆಲ್ಲ ಸೇರಿಸ್ಕೊಳ್ಬೋದು. ಸೂಪ್ ಅಂದರೆ ತುಂಬ ಚೆನ್ನಾಗಿರ್ತದೆ, ಮತ್ತು ತುಂಬ ಬೇಯಿಸಬಾರ್ದು. ಈಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 3 ಗ್ಲಾಸು ನೀರನ್ನು ಹಾಕ್ಕೊಂಡು ಇದನ್ನು ಒಂದು 5 ನಿಮಿಷ ನಾವು ಹಾಗೆ ಬೇಡಬೇಕು, ಮುಚ್ಚಳ ಮುಚ್ಚಿ. ತುಂಬ ಬೇಯಬಾರ್ದು, ಇದೊಂದು ಅರ್ಧ ಅಂಶ ಬೇಯಬೇಕಷ್ಟೇ. ಸ್ವೀಟ್ ಕಾರ್ನು ಬೇಗ ಬೇಯ್ತದೆ, ಆದರೂ ಕೂಡ ಇದು ಸಿಹಿ ಜೋಳ ಆಗಿರೋದ್ರಿಂದ ಇದಕ್ಕೆ ಸಕ್ಕರೆ ಎಲ್ಲ ನೀವು ಬೇಕಂದರೆ ಆ್ಯಡ್ ಮಾಡ್ಕೊಳ್ಬೋದು. ಈಗ ಒಂದು ಅರ್ಧ ಚಮಚದಷ್ಟು ನಾನು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಉಪ್ಪನ್ನು ಸೇರಿಸಿ ಆದ ನಂತರ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೀಗ ಒಂದು ತಿಕ್ನೆಸ್ ಬರಬೇಕಲ್ಲ, ಆ ತಿಕ್ನೆಸ್ಗೋಸ್ಕರ ನಾನಿಲ್ಲಿ ಹಾಕಿರೋದು ಏನಿದು ರಾಗಿ ಹುಡಿಯನ್ನು ಹಾಕಿದ್ದು. ಇದು ಇಷ್ಟ ಇಲ್ಲ ಅಂದರೆ ನೀವು ಕಾರ್ನ್ಫ್ಲೋರ್ ಬರ್ತದಲ್ಲ, ಅದನ್ನು ಕೂಡ ಸೇರಿಸ್ಬೋದು. ನಾನು ಒಂದು ಚಮಚ ರಾಗಿ ಹುಡಿಯನ್ನು ಒಂದು 2 ಚಮಚ ನೀರನ್ನು ಮಿಕ್ಸ್ ಮಾಡ್ಕೊಂಡು ಇಲ್ಲಿ ಸೇರಿಸ್ತಾ ಇದ್ದೇನೆ. ಇದು ತುಂಬ ತಿಕ್ನೆಸ್ ಬರೋದಿಲ್ಲ, ಬಂದರೆ ನಿಮಗೆ ತುಂಬ ತಿಕ್ನೆಸ್ ಬೇಕು ಅಂದರೆ ನೀವು ಕಾರ್ನ್ಫ್ಲೋರನ್ನು ಕೂಡ ಹಾಕ್ಕೊಳ್ಬೋದು. ತುಂಬ ತಿಕ್ನೆಸ್ ಬೇಕು ಅಂದರೆ ರಾಗಿ ಹುಡಿಯಲ್ಲೇ ಹಾಕ್ಬೋದು, ಇನ್ನೊಂದು 2 ಚಮಚ ನೀವು ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೊಳ್ಬೇಕು. ಈಗ ನೋಡಿ, ಒಂದು ಅರ್ಧ ಚಮಚದಷ್ಟು ನಾನು ಕಾಳುಮೆಣಸಿನ ಪುಡಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಇದು ತುಂಬ ಪರಿಮಳವಾಗಿ ಚೆನ್ನಾಗಿರ್ತದೆ, ಕಾಳುಮೆಣಸನ್ನೇ ಹಾಕಬೇಕು ಇದಕ್ಕೆ ಖಾರಕ್ಕೆ. ಇವಾಗ ರುಚಿಯಾದ ಸೂಪು ರೆಡಿ ಆಯಿತು. ಮತ್ತು ಇದು ತಣ್ಣಗಾದ ನಂತರ ನೀವು ಲಿಂಬೆಹಣ್ಣಿನ ರಸವನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ನಾನಿಲ್ಲಿ ಲಿಂಬೆಹಣ್ಣಿನ ರಸ ಆ್ಯಡ್ ಮಾಡ್ಕೊಳ್ಳಿಲ್ಲ, ನೀವು ಬೇಕಂದರೆ ಹಾಕ್ಕೊಳ್ಬೋದು. ನೋಡಿ ಇವಾಗ ಈ ರೀತಿ ಇದೆ. ಇನ್ನೊಂದು ಸ್ವಲ್ಪ ತಣ್ಣಗಾದ ನಂತರ ಇನ್ನೊಂದು ಸ್ವಲ್ಪ ತಿಕ್ನೆಸ್ ಬರ್ತದೆ. ನಿಮಗೆ ಇನ್ನೂ ತಿಕ್ನೆಸ್ ಬೇಕು ಅಂದರೆ ನೀವು ಮನೆಯಲ್ಲಿ ಕೆಂಪಕ್ಕಿ ಅನ್ನ ಮಾಡೋರಾಗಿದ್ದರೆ ಅದರ ತಿಳಿಯನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಗಂಜಿ ಬಸ್ತ ಮೇಲೆ ತಿಳಿ ಸಿಗ್ತದಲ್ಲ, ಅದನ್ನು ಹಾಕ್ಕೊಳ್ಬೋದು. ಆಮೇಲೆ ಮೇಲಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಹಾಕಿದ್ದೇನೆ. ಇದೇ ರೀತಿ ನೀವು ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಸ್ವಲ್ಪ ಸ್ವಲ್ಪ ಚೇಂಜಸನ್ನು ಮಾಡ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರ್ತದೆ.
ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನೀಗ ಬ್ರೆಡ್ ತಗೊಂಡಿದ್ದೆ, ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಈ ರೀತಿ ಸೇರಿಸ್ತಾ ಇದ್ದೇನೆ. ಅದಾದ ನಂತರ ಒಂದು ಸ್ವಲ್ಪ ಹಾಲಿನ ಕೆನೆಯನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಕ್ರೀಮನ್ನು ಇದ್ದರೆ ಕ್ರೀಮನ್ನೇ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರ್ತದೆ ಹೀಗೆ ಮಾಡೋದ್ರಿಂದ. ಇನ್ನೊಂದು ಸತಿ ನೆಕ್ಸ್ಟ್ ಬೇರೆ ರೆಸಿಪಿಯೊಂದಿಗೆ ಬರ್ತೇನೆ ನಾನು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಹೀಗೆ ನೀವು ಕೂಡ ಒಂದು ಸತಿ ಈ ಸೂಪನ್ನು ಟ್ರೈ ಮಾಡಿ. Thank you for watching.